ನವೆಂಬರ್ 1ರಂದು ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು, ಇಲ್ಲದಿದ್ದರೆ ನಂತರದ ದಿನಗಳಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಬಿಆರ್ ಸಂಗಪ್ಪಗೋಳ ಎಚ್ಚರಿಕೆ ನೀಡಿದರು. ನವೆಂಬರ್ 1ರಂದು ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು, ಇಲ್ಲದಿದ್ದರೆ ನಂತರದ ದಿನಗಳಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಬಿಆರ್ ಸಂಗಪ್ಪಗೋಳ ಹೇಳಿದರು. ಚಿಕ್ಕೋಡಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಚಿಕ್ಕೋಡಿ ಜಿಲ್ಲೆ ಮಾಡಬೇಕೆಂದು 52 ದಿವಸ ಸತ್ಯಾಗ್ರಹ ಮಾಡಿದ್ದೇವೆ. ಅಕ್ಟೋಬರ್ 2ರ ತನಕ ಜಿಲ್ಲೆ ಘೋಷಣೆಗಾಗಿ ಗಡುವು ಕೊಟ್ಟಿದ್ದೆವು. ಜನರ ತಪ್ಪು ಕಲ್ಪನೆ ದೂರ ಮಾಡಲು ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿದ್ದೇವೆ. ಸಂಸದ ಪ್ರಕಾಶ್ ಹುಕ್ಕೇರಿ, ಸಚಿವ ರಮೇಶ್ ಜಾರಕಿಹೊಳಿ, ಶಾಸಕ ಸತೀಶ್ ಜಾರಕಿಹೊಳಿ ಚಿಕ್ಕೋಡಿ ಜಿಲ್ಲೆ ವಿಷಯವನ್ನು ಸರ್ಕಾರದ ಮುಂದೆ ಪ್ರಸ್ತಾಪಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ಕೆಲ ರಾಜಕಾರಣಿಗಳು ಇಲ್ಲದ ವಿಷಯ ಹೇಳುವುದನ್ನು ಬಿಟ್ಟು ಮಹಾಲಕ್ಷ್ಮಿ ಏತ ನೀರಾವರಿ, ಇರಿಗೇಷನ್ ಲಿಫ್ಟ್ ಸೇರಿದಂತೆ ಚಿಕ್ಕೋಡಿ ಜಿಲ್ಲೆ ಮಾಡುವ ಕಾರ್ಯ ಮಾಡಬೇಕು. ಕನ್ನಡ ರಾಜ್ಯೋತ್ಸವದಂದು ಚಿಕ್ಕೋಡಿ ಜಿಲ್ಲೆ ಘೋಷಣೆಯಾಗದಿದ್ದರೆ ನವೆಂಬರ್ 2ರಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಹೇಳಿದರು.
ಅದಕ್ಕೆ 52 ದಿವಸ ಧರಣಿ ಸತ್ಯಾಗ್ರಹ ಆದ್ರೂ ಎಲ್ಲ ಜನರಿಗೆ ಇವತ್ತಿನ ದಿವಸ ಮನವರಿಕೆ ಆಗಿತ್ತು, ಗೊತ್ತೈತಿ. ನಾವು ಅಕ್ಟೋಬರ್ 2 ಗಡುವು ಕೊಟ್ಟಿದ್ದು. ಅಕ್ಟೋಬರ್ 2ರಿಂದ ಮತ್ತೆ ನಾವು ಧರಣಿ ಸತ್ಯಾಗ್ರಹ ಶುರು ಮಾಡ್ತೀವಿ ಅಂತ ಹೇಳಿದ್ದು. ಅದು ಜನರಿಗೆ ತಪ್ಪು ಕಲ್ಪನೆ ಆಗಬಾರ್ದು ಅಂತ ಹೇಳಿ ಇವತ್ತು ನಾ ಪ್ರೆಸ್ ಮೀಟ್ ಮಾಡಕ್ಕೆ. ಏನಂದ್ರೆ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಟ್ಟಾಗ ಬೆಳಗಾವಿ ಪ್ರಕಾಶ್ ಹುಕ್ಕೇರಿ ಅವರು, ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಜಿಲ್ಲಾ ಮಾಡಬೇಕು ಅಂತಕ್ಕಂಥ ವಿಚಾರ ಅವರು ವ್ಯಕ್ತ ಮಾಡ್ಯಾರ. ಇಬ್ಬರದ್ದು ಜಿಲ್ಲಾ ಮಾಡಬೇಕಂತಕ್ಕಂಥ ಅನಿಸಿಕೆ ಗೊತ್ತಾದ. ನಿನ್ನೆ ಮೊನ್ನಿನ ದಿವಸ ವಿಜಯವಾಣಿ ಒಳಗೆ ರಮೇಶ್ ಜಾರಕಿಹೊಳಿ ಅವರು ಗೋಕಾಕ್ ಜಿಲ್ಲಾ, ಚಿಕ್ಕೋಡಿ ಜಿಲ್ಲಾ ಎರಡು ಆಗೋದು ಸದಸ್ಯದ್ದ ಅದರ ಪ್ರಕ್ರಿಯೆ ಇವತ್ತು ಬೆಂಗಳೂರ ನಡೆದೈತಿ, ಜರೂರ್ ಜಿಲ್ಲಾ ಆಗೋತದ ಮೊನ್ನೆ ಹೇಳಿದ್ರು. ಅದಕ್ಕೆ ಉಸ್ತುವಾರಿ ಮಂತ್ರಿ ರಮೇಶ್ ಜಾರಕಿಹೊಳಿ ಅವರಿಗೆ ಆಗಲಿ, ಪ್ರಕಾಶ್ ಹುಕ್ಕೇರಿ ಅವರಿಗೆ ಆಗಲಿ, ಸತೀಶ್ ಜಾರಕಿಹೊಳಿ ಅವರಿಗೆ ಆಗಲಿ ಇವತ್ತಿನ ದಿವಸ ಒಳ್ಳೆಯ ಭಾವನೆ ವ್ಯಕ್ತ ಮಾಡಿದರು. ಅವ್ರಿಗೆ ನಾವು ಅಭಿನಂದನೆ ಇವತ್ತಿನ ದಿವಸ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ನಾವು ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೇವೆ. ಅದಕ್ಕೆ ಅಭಿನಂದನೆ ಹೇಳೋದು ಅಷ್ಟೇ ಅಲ್ಲದೆ ಮತ್ತೊಂದು ಅವ್ರಿಗೆ ವಿನಂತಿ ಮಾಡ್ಕೊಳ್ತೇವೆ ನಾವು. ನವೆಂಬರ್ 1ಕ್ಕೆ ಈ ಕೊಡುಗೆ ಕೊಡಬೇಕು, ಚಿಕ್ಕೋಡಿಗೆ ಒಂದು ಈ ಕೊಡುಗೆ ಕೊಡಬೇಕು, ಒಂದು ಸಂತಸ ಸುದ್ದಿ ಹಂಚಬೇಕು. ರಾಜ್ಯೋತ್ಸವಕ್ಕೆ ಚಿಕ್ಕೋಡಿ ಜಿಲ್ಲಾ ಮಾಡಿ ಒಂದು ಶುಭ ಸಂದೇಶ ನೀಡಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಒಂದೇ ಅದಕ್ಕೆ ಏನಂದ್ರೆ ಲೇಟ್ ಆದರೆ, ಹೆಚ್ಚು ಕಡಿಮೆ ಆದರೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ತೇವೆ. ನವೆಂಬರ್ 1ರ ತರುವಾಯ, ನವೆಂಬರ್ 1ರ ತನಕ ಹಾದಿ ನೋಡಿ, ನವೆಂಬರ್ 1ರ ತರುವಾಯ ನಾವು ಇಲ್ಲಿಯವರೆಗೆ ಹಗಲಿ ಅಷ್ಟೇ ಕೂತಿದ್ದು, ಇನ್ನು ಅಹೋರಾತ್ರಿ ಅಲ್ಲಿ ನಾವು ಧರಣಿ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ತೇವೆ.
ಯಾವಾಗ ಎಂದಿಂದ ರೀ?
ಅಂದ್ರೆ ಡೇಟ್ ಅದು ಏನು ಫಿಕ್ಸ್ ಮಾಡಿದ್ರೆ?
ನವೆಂಬರ್ 1 ಹರಿ ನೋಡಿ, ನಾವು ನವೆಂಬರ್ 1 ಕಾಲಲ್ಲಿ 2ಕ್ಕೆ ಹೋಗ್ತೇವೆ, 2 ತಾರೀಕಿನ ಹೋಗ್ತೇವೆ.
2 ತಾರೀಕಿಂದ
ನವೆಂಬರ್ 1 2ನೇ ತಾರೀಕು, ನವೆಂಬರ್ 1 2ನೇ ತಾರೀಕಿಂದ ಅಲ್ಲಿ ನಾವು ಧರಣಿ ಸತ್ಯಾಗ್ರಹ ಕೂಡ್ತೇವೆ.
ನವೆಂಬರ್ 1 ನಂತರ.
ಅದಕ್ಕೆ ಮಹಾನುಭಾವರಲ್ಲಿ ಒಂದು ವಿನಂತಿ ಅಂದ್ರೆ ಏನ, 52 ದಿವಸ ನಮ್ಮನ್ನು ಭಾಳ ಕಾಡ್ತೀರಿ. ಯಾವುದೇ ಪಾರ್ಟಿಯವರು ನಿಜವಾಗಿ ಸ್ಪಂದಿಸಲಿಲ್ಲ, ಅದು ಭಾಳ ಬೇಜಾರಾದ. ಅದಕ್ಕೆ ಜನ ಭಾಳ ಬುದ್ಧಿವಂತರದಾರ. ನಿಮಗೆ ಚುನಾವಣೆಯಾಗ ಒಂದು ಸ್ವಲ್ಪ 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 ಬುದ್ಧಿ ಕಲಿಸಿದಾರೆ. ಮೊನ್ನಿನ ಚುನಾವಣೆ ಸ್ವಲ್ಪ ಸ್ವಲ್ಪ ಬುದ್ಧಿ ಕಲಿಸಿದಾರೆ. ಇವ್ರು ಯಾಕೆ ಜಿಲ್ಲಾ ಮಾಡಲ್ಲ, ಇವ್ರದ್ದು ಏನು ಅಂತಕ್ಕಂಥದ್ದು ಮನವರಿಕೆ ಆಗೈತಿ. ಸ್ವಲ್ಪ ಪ್ರಮಾಣ ಬುದ್ಧಿ ಕಲಿಸಾರು. ಇದನ್ನು ಏನು ಕೈ ಮೀರಿದ್ರೆ ಏನು ಪೂರಾ ನಿಮ್ಮನ್ನ ಮನೆ ಕಳಿಸ್ತಾರಂತಕ್ಕಂಥ ವಿಚಾರ ಇವತ್ತು ದಿವಸ ನಾವು ಹೇಳ್ಬೇಕಾಗಿತ್ತು. ಅದಕ್ಕೆ ಆ ಪರಿಸ್ಥಿತಿ ಬರಬಾರ್ದು. ದಯಮಾಡಿ ನವೆಂಬರ್ 1ರೊಳಗೆ ಜಿಲ್ಲಾ ಆಗ್ತಕ್ಕಂಥ ವ್ಯವಸ್ಥೆ ಮುಖ್ಯಮಂತ್ರಿ ಮೇಲೆ ಒತ್ತಡ ಹೇಳಿ ಮಾಡಿಸ್ಕೊಡ್ಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ ಪದೇ ಪದೇ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಮತ್ತೊಂದು ಪ್ರಭಾಕರ್ ಕೋರಿ ಅವರು ಹೇಳ್ತಾರೆ, ಅವರು ಬೆಳಗಾವಿದಾಗ ಕ್ಲಿಯರ್ ಹೇಳ್ರಿ, ಬೆಳಗಾವಿ ಜಿಲ್ಲಾ ಉಳಿಯೋದು ಬೇಡ. ಪೇಪರ್ದಾಗೆಲ್ಲ ಸುದ್ದಿ ಬರ್ತದೆ, ನಮಗೇನು ಹೇಳಿಲ್ಲ, ಪೇಪರ್ದಾಗ ಸುದ್ದಿ ನೋಡಿದ್ವಿ, ಟಿವಿದಾಗ ಸುದ್ದಿ ನೋಡಿದ್ವಿ. ಚಿಕ್ಕೋಡಿಯಾಗ ಹೇಳ್ತಾರೋ ಬೆಳಗಾವಿ ಹೊಡಿಬೇಡ ಅಂತ ಹೇಳಿ, ನಾನು ಚಿಕ್ಕೋಡಿ ಮಾಡಬೇಡ ಅಂತ ಹೇಳಿಲ್ಲ ನಾನು. ಅಂದ್ರೆ ಇದರ ಅರ್ಥ ಬಹುಶಃ ತಲೆ ಇದ್ದವ್ರೇನು ಮಾತಾಡಕ್ಕಿಲ್ಲ, ಇದನ್ನ ಬಹುಶಃ ತಲೆ ಹೋದಾರ ಮಾತಾಡ್ತಿರ್ಬೇಕು. ತಾವು ಹುಚ್ಚರು ಜನ ಹುಚ್ಚರು ಅಂತಕ್ಕಂಥದ್ದು ಅರ್ಥ ನಮ್ಗೆ ಇವತ್ತು ಸಾಗಂಗಿಲ್ಲ. ಅದು ದಯಮಾಡಿ ಪ್ರಭಾಕರ್ ಕೋರಿ ಅವರೇ, ಜನರನ್ನು ದಡ್ಡ ತಿಳ್ಕೊಬೇಡ್ರಿ. ಚಿಕ್ಕೋಡಿ ಇವತ್ತು ಹಿಂದೆ ಬಿದ್ದದನ್ನ ನಿಮ್ಮಿಂದ ಹಿಂದೆ ಬಿದ್ದೈತಿ. ಚಿಕ್ಕೋಡಿ ಇವತ್ತು ದಿವಸ ಈ ಮಟ್ಟಕ್ಕೆ ಬಂದದ್ದನ್ನೇ ನಿಮ್ಮಿಂದ ಬಂದೈತಿ. ಇದ್ರ ಎಂದೋ ಇವತ್ತು ದಿವಸ ಹುಬ್ಳಿ ಧಾರವಾಡ ಟೈಪ್ ಚಿಕ್ಕೋಡಿ ಆಗ್ತೈತಿ. ಅದಕ್ಕೆ ಭಾಳ ಭಾಳ ನಾ ಮಾಡಿದ ಅಂತ ಹೇಳಕ್ ಹೋಗ್ಬೇಡ್ರಿ, ಭಾಳ ಜಂಪ್ ಕೊಚ್ಕೋಬೇಡ್ರಿ. ನೀವೆಲ್ಲ ಕಮರ್ಷಿಯಲ್ ಉದ್ಯೋಗದವು, ನಿಮ್ಮೆಲ್ಲ ಜನಸೇವೆ ಕೆಲಸ ಯಾವಿಲ್ಲ ಅಂತಕ್ಕಂಥದ್ದು ಇವತ್ತು ದಿವಸ ನಾವು ಒತ್ತಿ ಒತ್ತಿ ಹೇಳ್ಬೇಕಾಗೈತಿ. ಅದಕ್ಕೆ ಚಿಕ್ಕೋಡಿ ಜಿಲ್ಲಾ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ರಿ, ಅವ್ರಿಗೆ ಸೇವಾಕ ನಿಮ್ಗೆ ಋಣಿ ಆಗ್ತದೆ. ಜೈನಾಪುರದೊಳಗೆ ಮಾಂತೇಶ್ ಕೌಟಿ ಮಾಡ್ರಿ ಹೇಳಿದಾರೆ, ಮಜಲಟ್ಟಿ, ಮುಗುಳಿ, ವಡ್ರಾಳ ಮತ್ತು ಜೈನಾಪುರದ ಕೆರೆಗಳು ನಾನ ತುಂಬಿಸಿದನು.
ಅದಕ್ಕೆ ಇನ್ನೂ ಏನ ನೀರಾವರಿ ಭಾಳ ಮಾಡೋದು ಅವ್ನು ಮಾಡೋ ಅಂತ ಹೇಳಿದಾರೆ. ಅದಕ್ಕೆ ಮಾಂತೇಶ್ ಕೌಟಿ ಮಾಡ್ರಿ, ನಿಮಗೆ ನಾ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾನೋ. ನೀವು ತುಂಬಿಸಿದ್ರೆ ಭಾಳ ಒಳ್ಳೇದಾಯ್ತು, ಅದಕ್ಕೆ ನಾ ಏನು ಬೇಡ ಅನ್ನೋಲ್ಲ. ಮಹಾಲಕ್ಷ್ಮಿ ಯಾಕೆ ನೀರಾವರಿ ಭಾಳ 20-25 ವರ್ಷದಿಂದ ಉಳಿದೈತಿ, ಅದಕ್ಕೆ ಹೋಯ್ತು. ಕರಗಾಂವ್ ಲಿಫ್ಟ್ ಇರಿಗೇಷನ್ 25 ವರ್ಷದಿಂದ ಐತಿ, ಎಲ್ಲಿ ಹೋಯ್ತು? ಖಾಯಂ ಅಧಿಕಾರ ಆಗಿದ್ದೀರಿ, ಯಾರೋ ಮಾಡಿದ ಕೆಲಸಕ್ಕೆ ನಾ ಮಾಡಿದ ಅಂತ ತಿಳಿದು ಕೊಟ್ಟು ಹೇಳೋದು ಬಂದ್ ಮಾಡ್ರಿ. ಇಂಥ ಕೊಟ್ಟು ಹೇಳೋದ್ರಿಂದ ಒಂದು ದಿವಸ ನಿಮಗೆ ಒಳ್ಳೇದಾಗೋಲ್ಲ. ಅದಕ್ಕೆ ಕರೆ ಮಾಡೋದು ಏನಾರ ನಿಮ್ಮಲ್ಲಿ ಇದ್ರೆ ಜರೂರ್ ಮಹಾಲಕ್ಷ್ಮಿ ಯಾತ್ರೆ ನೀರಾವರಿ ಮತ್ತು ಕರಗಾಂವ್ ಲಿಫ್ಟ್ ಇರಿಗೇಷನ್ ಮತ್ತು ಚಿಕ್ಕೋಡಿ ಜಿಲ್ಲಾ ಮಾಡ್ರಿ, ಜನರ ಪುಣ್ಯ ಕಟ್ಕೋರಿ.
ಈ ಸಂದರ್ಭದಲ್ಲಿ ಸುರೇಶ್ ಬ್ಯಾಕುಡೆ, ಎಸ್ವೈ ಹಣಜಿ, ಸಂಜೀವ್ ಬಡಗೇರ್ ಇತರರು ಉಪಸ್ಥಿತರಿದ್ದರು.